ನಲ್ವತ್ತು ಲಕ್ಷ ಡಿಮ್ಯಾಂಡ್ ಮಾಡಿದ್ದಾರೆ. ಅದರಲ್ಲೂ ಮಾತುಕತೆ ಬಂದರೆ ಮೂವತ್ತೈದಕ್ಕೆ ಮಾಡ್ತೀವಿ ಅನ್ನೋ ಮಾತು ಒಂದು ವಿಡಿಯೋ ಇದೆ, ಆ ರೆಕಾರ್ಡ್ ಎಲ್ಲ ಇದೆ, ರೆಕಾರ್ಡಲ್ಲಿ ಮಾತಾಡ್ರಂಥ ಮಾತು. ಸರ್, ನನ್ನ ಹೆಸರು ದೇವರಾಜ್ ಅಂತೇಳಿ, ನಮ್ಮದು ಗಡ್ನಳ್ಳಿ ಗ್ರಾಮ, ಸೂಲೂರು ಗ್ರಾಮ ಪಂಚಾಯತಿ, ವಕ್ಕಲೇರಿ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ಈ ದೊಡ್ಡ ಮಟ್ಟದ ಒಂದು ವಿದ್ಯಾಸಂಸ್ಥೆ ಅಂತೇಳಿ ಚಿನ್ಮಯ ವಿದ್ಯಾಸೌಧ ಅಂತ ಕಟ್ಟಿದ್ದಾರೆ. ಇದು ಗಡ್ನಳ್ಳಿ ಚೊಕ್ಕಳ್ಳಿ ಗ್ರಾಮದ ಗ್ರಾಮ ಠಾಣದಲ್ಲಿರುವಂಥ ಶಾಲೆ. ಆದರೆ ಇದು ನಲ್ವತ್ತು ವರ್ಷಗಳಿಂದ ಇಲ್ಲಿ ನೆಲೂರಿದೆ. ಇವ್ರು ಹೇಳ್ತಾರೆ ಗ ಚೊಕ್ಕಳ್ಳಿ ಗ್ರಾಮದವರು ಹಿರಿಕರು ಜಾಗ ಕೊಟ್ಟಿದ್ವಿ ಅಂತ.
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಏಳು ಒಂಬತ್ತು ಒಂಬತ್ತು.
ಗ್ರಾಮ ಠಾಣನ. ಆದರೆ ಸೂಲೂರು ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಯಾವುದೇ ಅವ್ರಿಗೆ ಕೊಟ್ಟಿರೋಂಥ ದಾಖಲಾತಿಗಳಾಗಲಿ, ಇದಕ್ಕೆ ಬೇಕಾಗಿರೋಂಥ ಕಟ್ಟಡ ನಿರ್ಮಾಣಕ್ಕೆ ಪರವಾನಗಿ ಆಗಲಿ, ನಕ್ಷೆ ಆಗಲಿ ಇದುವರೆಗೂ ಯಾವುದೂ ಇಲ್ಲ. ಇವರು ಸರ್ ಟ್ಯಾಕ್ಸ್ ಕಟ್ಟಿಲ್ಲ ಅನ್ನೋದಕ್ಕೆ ಬಸ್ಟ್ ಬಟ್ಟು ಬಂದು ನಮ್ಮ ಪಿ ಡಿ ಒ ಅಧಿಕಾರಿಗಳು ಇದಕ್ಕೆ ಕಾರಣ. ಯಾಕಂದರೆ ಅವರು ಇದಕ್ಕೆ ಬೇಕಾಗದಂಥ ಟ್ಯಾಕ್ಸ್ ಕಟ್ಟೋಕ್ಕೆ ಒಂದು ಖಾತಾ ಮಾಡಿ, ಅಥವಾ ಇದಕ್ಕೆ ಖಾತಾ ಮಾಡಲಿಕ್ಕೆ ಆಗಲ್ಲ ಅನ್ನೋಂಥದ್ದಿದ್ರೆ ಗ್ರಾಂಟ್ ಆಗಿದೆ ಅಂತ ಏನು ಅಧ್ಯಕ್ಷ ಹೇಳ್ತಾರೋ ಹಂಗಿದ್ದಿಲ್ಲ ಅಂದರೆ, ಇದಕ್ಕೇನಾದರೂ ದಾಖಲೆಗಳಿಲ್ಲ ಅಂದರೆ ಅದು ಮೇಲಧಿಕಾರಿಗಳಿಗೆ ಮುಟ್ಟಿಸಿ ಇದನ್ನು ಕಟ್ಟುವಂಥ ಸಂದರ್ಭದಲ್ಲೇ ಸ್ಟಾಪ್ ಮಾಡಿದ್ದಿದ್ರೆ ಇವತ್ತಿಂಥ ದೊಡ್ಡ ಕಟ್ಟಡ ನಿರ್ಮಾಣ ಆಗ್ತಾ ಇರಲಿಲ್ಲ. ಈಗ ಯಾವುದೋ ಒಂದು ಪತ್ರಿಕೆನಾಗ ನೋಡ್ತಿದ್ದೆ ನಾನು, ಅಧ್ಯಕ್ಷರು ಒಂದು ಹೇಳಿಕೆ ಕೊಡ್ತಾಯಿದ್ರು, ನಾನು ಎರಡು ನೋಟಿಸ್ ಮಾಡಿದ್ದೀನಿ, ಆ ನೋಟಿಸ್ನ ಮುಂದಿನ ಕಾರ್ಯ ಕ್ರಮ ತಗೊಳ್ಳೋಕ್ಕೆ ಮೇಲಧಿಕಾರಿಗಳಿಗೆ ತಿಳಿಸಿ, ಇದನ್ನು ಮೇಲಧಿಕಾರಿಗಳ ಕಡೆಯಿಂದ
ಇದು ಕಟ್ಟೋದಕ್ಕೆ ಸ್ಟೇ ತಂದಿರೋದು ಐತೆ.
ಮೇಲಧಿಕಾರಿಗಳಿಗೆ ತಿಳಿಸಿ ಇದಕ್ಕೆ ಕಾನೂನು ಕ್ರಮ ತಗೋತೀವಿ ಅಂತ. ನಲ್ವತ್ತು ವರ್ಷದಿಂದ ಈ ವಿದ್ಯಾಸಂಸ್ಥೆ ಇರುವಂಥ ಜಾಗದಲ್ಲಿ ಇವ್ರು ನಲ್ವತ್ತು ವರ್ಷಕ್ಕೆ ಹಿಂದೆನೇ ಅಥವಾ ಇವ್ರು ಬಂದ ಅಧಿಕಾರ ಆದಮೇಲೆ ಎರಡು ವರ್ಷಕ್ಕೆ ಹಿಂದೆ ಈ ಕಷ್ಟ ಕಟ್ಟಡ ಆಗಿರೋದು, ಆವಾಗಲೇ ಕ್ರಮ ತೊಗೊಂಡಿದ್ರೆ ಇಷ್ಟು ದೊಡ್ಡ ಹಗರಣ ಆಗ್ತಾ ಇಲ್ಲ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಇದಕ್ಕೆ ಪೂರಕವಾದಂಗೆ ನೋಡಿ, ಇದು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉದ್ಘಾಟನೆ ಆಗುತ್ತೆ. ಇದೇ ಚೊಕ್ಕಳ್ಳಿ ಗ್ರಾಮಸ್ಥರು ಚೊಕ್ಕಳ್ಳಿ ಚಿಕ್ ಚೊಕ್ಕಳ್ಳಿ ಗ್ರಾಮ ಠಾಣ ಚಿನ್ಮಯ ಆಶ್ರಮ ಒತ್ತುವರಿ ಮಾಡಿದೆ ಅಂತೇಳಿ ಒಂದು ಅರ್ಜಿ ನೀಡುತ್ತೆ. ಯಾರಿಗೆ? ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಪಂಚಾಯತಿಗೆ ಅಧ್ಯಕ್ಷರು ಮತ್ತು ಪಿ ಡಿ ಒ ಸಾಹೇಬರಿಗೆ. ಆದರೆ ಅದಕ್ಕೆ ಕ್ರಮ ತಗೊಳ್ಳೋದಲ್ಲದೆ ನಲ್ವತ್ತು ಲಕ್ಷ ರೂಪಾಯಿದು ವ್ಯವಹಾರ ಮಾತಾಡ್ತಾರೆ. ನಾವು ಆಲ್ರೆಡಿ ಆಶ್ರಮಕ್ಕೆ ನಲ್ವತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದೀವಿ. ಆ ಡಿಮ್ಯಾಂಡ್ ಅಂತ ನೀವೆಲ್ಲ ಒಪ್ಕೊಳ್ಳೋದಾದರೆ ಅವ್ರು ಖಾತಾ ಮಾಡಿಕೊಟ್ಟು ಅವ್ರಿಗೇನಾದರೂ ದಾಖಲೆ ಮಾಡಿಕೊಡ್ತೀವಿ ಅಂತ. ಅವ್ರು ಒಪ್ಪದೇ ಇದ್ದಿದ್ದ ಕಾರಣಕ್ಕೆ ಅದೇ ಒಂದು ಏನು ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿ ಕೊಡ್ತಾರೋ, ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಜ್ಯ ಪಂಚಾಯತಿಗೆ ತಂದು ಇಲ್ಲಿ ರಾಜ್ಯ ಪಂಚಾಯತಿ ಮಾಡ್ತಾರೆ. ಆ ರಾಜ್ಯ ಪಂಚಾಯತಿ ಮಾಡಬೇಕಾದ್ರೆ ಗರಣ ಚೊಕ್ಕಳ್ಳಿ ಗ್ರಾಮಸ್ಥರಿಗೆ ಆಶ್ರಮದವ್ರನ್ನಿಬ್ಬರನ್ನು ಮಧ್ಯೆ ಕುತ್ಕೊಂಡು ರಾಜ್ಯ ಪಂಚಾಯತಿ ಮಾಡೋ ಟೈಮಲ್ಲಿ ಆಸೆ ಆವೇಶ ಎಲ್ಲ ಹೊಡ್ತಾರೆ. ಆದರೆ ನಲ್ವತ್ತು ಲಕ್ಷ, ಈಗ ನಾನು ಮಾಡ್ತಿರೋ ಪ್ರಶ್ನೆ ಏನಂದರೆ, ನಲ್ವತ್ತು ಲಕ್ಷ ಅವರು ಕೇಳ್ತಾ ಇದ್ದಾರೆ. ನಲ್ವತ್ತು ಲಕ್ಷ ಕೇಳಬೇಕಾದ್ರೆ ಯಾವ ಗೈಡ್ಲೈನ್ ಮೇಲೆ ಕೇಳ್ತಾ ಇದ್ದಾರೆ. ಅವ್ರು ಯಾವುದಾದ್ರೂ ಸರ್ಕಾರದಿಂದ ಆದೇಶ ಆಗಿದೆಯಾ, ಇಲ್ಲ ಇವರೆಲ್ಲಾದರೂ ಯಾವುದನ್ನ ಸಭಾ ನಡವಳಿಕೆಗೆ ಇಟ್ಟು ಇದಕ್ಕೆ ಪರ್ಮಿಷನ್ ತೊಗೊಂಡಿದ್ದಾರಾ? ಗ್ರಾಂಟೇ ಆಗಿದ್ರೆ ಖಾತಾ ಯಾಕೆ ಮಾಡಬಾರ್ದಾಗಿತ್ತು ಅನ್ನೋ ಪ್ರಶ್ನೆ
ಈಗ ಏನಾಗ್ಬೇಕು ಸರ್?
ಸರ್. ನಮ್ಗೆ ಇದಾಗಬೇಕಾಗಿರೋದು ಏನಂತಂದರೆ, ಈಗ ಚೊಕ್ಕಳ್ಳಿ ಗ್ರಾಮಸ್ಥರಿಗೆ ಅನ್ಯಾಯ ಆಗಿದೆ ಅಂತೇಳಿ ಅವರು ಒಂದು ಅರ್ಜಿ ನೀಡಿದ್ದಾರೆ. ಅದಕ್ಕೆ ನ್ಯಾಯಯುತವಾಗಿ ದಾಖಲೆಗಳು ಒದಗಿಸಿ ಅದನ್ನು ಪೂರಕವಾಗಿ ಇವರು ಇದನ್ನು ಸರಿಪಡಿಸುವಂಥ ಕೆಲಸ ಪಂಚಾಯತಿಯಿಂದಾಗಲಿ ಮೇಲಧಿಕಾರಿಗಳಿಂದಾಗಲಿ ಆಗಬೇಕು. ಅಥವಾ ಈಗ ನಲವತ್ತು ಲಕ್ಷ ಅವ್ರು ಏನು ಕೇಳ್ತಾ ಇದ್ದಾರೋ ಅದಕ್ಕೆ ನಲವತ್ತು ಲಕ್ಷ ಕೇಳೋಕ್ಕೆ ಇವ್ರ ಹತ್ರ ಏನು ದಾಖಲೆ ಇದೆ? ಈ ಸೂಲೂರು ಗ್ರಾಮ ಪಂಚಾಯತಿ ಈಗ ಹಾಲಿ ಅಧ್ಯಕ್ಷರಾದಂಥ ಸುರೇಶ್ ಅವರು
ಅಧ್ಯಕ್ಷರು ಅಧ್ಯಕ್ಷರು ಸುರೇಶ್ ಅವರು, ಪಿ ಡಿ ಅವರು, ಅದು ರೆಕಾರ್ಡ್ ಇದೆ. ಹಾಂ, ನೀವು
ನಲವತ್ತು ಲಕ್ಷ ಡಿಮ್ಯಾಂಡ್ ಮಾಡಿದ್ದಾರೆ. ಅದರಲ್ಲೂ ಮಾತುಕತೆ ಬಂದರೆ ಮೂವತ್ತೈದಕ್ಕೆ ಮಾಡ್ತೀವಿ ಅನ್ನೋ ಮಾತು ಒಂದು ವಿಡಿಯೋ ಇದೆ, ಆ ರೆಕಾರ್ಡ್ ಎಲ್ಲ ಇದೆ, ರೆಕಾರ್ಡಲ್ಲಿ ಮಾತಾಡ್ರಂಥ ಮಾತು. ಅದ್ರ ಒಳಗಡೆ ಹೇಳ್ತಾರೆ, ಯಾರೋ ಪ್ರಭಾವಿ ವ್ಯಕ್ತಿ ಒಬ್ರು ಹೇಳ್ತಾ ಇದ್ದಾರೆ ಅವರಿಗೆ ಫ್ರೀಯಾಗಿ ಮಾಡಿಕೊಡ್ಬೇಕು, ಇದಕ್ಕೆ ದಾಖಲೆ ಆಗಲಿಲ್ಲ ಅಂತ ಹೇಳ್ತಾರೆ. ಆ ಪ್ರಭಾವಿ ವ್ಯಕ್ತಿ ಯಾರಂತ ಅವ್ರ ಹೆಸರು ಹೇಳ್ಬೋದಲ್ವಾ ಅಂತ. ಸರ್ ಇಲ್ಲ, ಈಗ ನಾನು ಅವ್ರಿಗೇನೆ ಮನವಿ ಮಾಡಿದ್ದೀನಿ, ಯಾರಿಗೆ ಪಿ ಡಿ ಒಗೂ ಮತ್ತು ಅಧೀಕ್ಷಕರಿಗೆ ನಾನು ಇಪ್ಪತ್ತ ಲಾಸ್ಟ್ ತಿಂಗಳು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಮನವಿ ಮಾಡಿದೆ. ಇದಲ್ಲದೆ ಭಾಳಷ್ಟು ಹಗರಣಗಳಿದ್ವು. ಆ ಹಗರಣಗಳ ಬಗ್ಗೆ ನಾನು ಇದಕ್ಕೆ ಸೂಕ್ತವಾದ ಮಾಹಿತಿ ಕೊಡಿ ಅಂತೇಳಿ ಕೇಳಿದ್ದೆ. ಆದರೆ ಅವರು ಇದುವರೆಗೂ ಯಾವುದೇ ಕ್ರಮ ತಗೊಳ್ಳದೆ ಬೇರೆ ಬೇರೆ ರೀತಿ ಇವಾಗ ನಿನ್ನೆನೋ ಇಲ್ಲಿ ಬಂದು ಸರ್ವೆ ಮಾಡಿದ್ವಿ, ಇವ್ರು ಖಾತಾ ಮಾಡಿಕೊಡ್ತೀವಿ, ಮೇಲಧಿಕಾರಿಗಳಿಗೆ ಲೆಟರ್ ಕೊಟ್ಟಿದ್ವಿ ಅಂತೇನೋ ಹೇಳ್ತಾ ಇದ್ದಾರೆ. ನೋಡ್ಬೇಕು ಸರ್, ಮುಂದಿನ ದಿವಸದಲ್ಲಿ ಏನು ಅವ್ರು ಕ್ರಮ ತಗೋತಾರೆ. ಅಕ್ರಮ ಕಟ್ಟಡ ಅಕ್ರಮ ಆಸ್ತಿ ಅಂತೇಳಿ ಹೇಳ್ತೀವಿ ಸರ್. ಯಾಕಂದರೆ ಸೂಲೂರು ಗ್ರಾಮ ಪಂಚಾಯತಿಯಿಂದ ಇವ್ರಿಗೆ ಯಾವುದೇ ದಾಖಲೆ ನೀಡಿಲ್ಲ, ಸರ್ಕಾರದ ಅನುಮೋದನೆಗಳು ಇಲ್ಲ
ಅಧಿಕಾರಿಗಳು ಯಾಕೆ ಅಧಿಕಾರಿಗಳು ಯಾಕೆ ಮೌನವಾಗಿರೋದು ಅಂತ?
ಸರ್. ಇದು ಅಧಿಕಾರಿಗಳು ಯಾಕೆ ಮೌನವಾಗಿದ್ದಾರೆ ಅಂದರೆ, ಚೊಕ್ಕಳ್ಳಿ ಗ್ರಾಮಸ್ಥರು ಮತ್ತು ಆಶ್ರಮ ಆಶ್ರಮದ ಆಡಳಿತ ಮಂಡಳಿ ಮತ್ತು ಸೂಲೂರು ಗ್ರಾಮ ಪಂಚಾಯತಿ ಏನು ಇದುವರೆಗೂ ನಲವತ್ತು ವರ್ಷಗಳಿಂದ ಅಧ್ಯಕ್ಷರು ಮತ್ತು ಮೆಂಬರ್ಗಳು ಇದ್ರ ಜೊತೆ ಅಭಿವೃದ್ಧಿ ಅಧಿಕಾರಿಗಳು ಸೇರಿ ಶಾಮೀಲಾಗಿ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ಬರ್ತಾ ಇದೆ.
ವರ್ಷ ವರ್ಷ ಐದೈದು ಲಕ್ಷ ಹೋಗುತ್ತೆ.